ಇಷ್ಟ ಆಯ್ತಾ ನಿಮಗೆ? ನೀವು ಕೇಳ್ದಂಗೆ ಬಂತಲ್ಲ. ಅಕ್ಕಂದು ಎಕ್ಸ್ಪೀರಿಯನ್ಸ್ ಕೇಳ್ತೀನಿ ಆಮೇಲೆ, ರಿಸಲ್ಟ್ ಹೆಂಗ್ ಬಂತು ಅಂತ ಹೇಳ್ಬೇಕು. ಫೇಶಿಯಲ್ ಮಾಡ್ತಾವ್ರೆ ಭವ್ಯ ಅವರು ಅವ್ರ ಅಕ್ಕಂಗೆ.
ಟೈಮ್ ಇಟ್ಕೊಂಡೆ, ತುಂಬಾ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಟೈಮ್ ನನ್ನ ಮಗಳ ಕೈಗೆ ಬಿಡಬೇಕು.
ಇವತ್ತೇನು ಲಾಸ್ ಇಲ್ಲ ಅಲ್ವಾ ನಿಮಗೆ?
ಲಾಸ್ ಏನಿಲ್ಲ, ತುಂಬಾ ಎಂಜಾಯ್ ಮಾಡಿದ್ವು. ಮೆಹಂದಿ.
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ಬಂದು ಒಂದು 3 to 4 days update ಆಗಿರುತ್ತೆ. ಸ್ವಲ್ಪ ಗ್ಯಾಪ್ ತೊಗೊಂಡೆ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ. ಸ್ವಲ್ಪ ಕ್ಲಾಸಸ್ಸು ಅದು ಇದು ಅಂತ ಬ್ಯುಸಿ ಇದ್ದೆ, ಹಂಗಾಗಿ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಆಲ್ ಇದನ್ನೆಲ್ಲ ಆಲ್ರೆಡಿ ನಾನು Instagramಲ್ಲಿ ಮಿನಿ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ. YouTube ಶಾರ್ಟ್ಸಲ್ಲಿ ಮಾಡ್ಬೋದಿತ್ತು, ಬಟ್ ಅದರಲ್ಲಿ 60 ಸೆಕೆಂಡ್ ಅಷ್ಟೇ ಹಾಕೋಕ್ಕಾಗೋದು. Instagramಲ್ಲಾದರೆ 90 ಸೆಕೆಂಡ್ ಹಾಕ್ಬೋದು. 60 ಸೆಕೆಂಡಲ್ಲಿ ನನ್ನ ಕಂಟೆಂಟ್ಗೆ ನಾನು ವಾಯ್ಸ್ ಓವರ್ ಕೊಡೋದಕ್ಕೆ ಟೈಮ್ ಸಾಕಾಗಲ್ಲ ಅಂತ ನಂಗೆ ಅನ್ನಿಸ್ತಿದೆ. ಹಂಗಾಗಿ ಆ ಲೆಂತಿ ವೀಡಿಯೋನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ಒಂದು ನಾನ್ ಬ್ರೈಡಲ್ makeup ಇತ್ತು. 3 ಮೆಂಬರ್ಸ್ಗೆ ಸಿಂಪಲ್ಲಾಗಿ makeup, hairstyle, ಸ್ಯಾರಿ ಎಲ್ಲ ಕೇಳಿದರು. ಇಲ್ಲೇ Kunigalಲ್ಲೇ ಅವ್ರ ಮನೆಗೆ ಹೋಗ್ಬಿಟ್ಟು ನಾವು ಮಾಡಿ ಕೊಟ್ಟಿದ್ವಿ. ನಿಜವಾಗ್ಲೂ ಎಷ್ಟು ಖುಷಿಪಟ್ರು ಅಂದರೆ ನನಗೂ ಅಷ್ಟೇ ತುಂಬಾ ಇಷ್ಟ ಆಯಿತು. ಅವರು ಯಾವ ರೀತಿ ಕೇಳಿದರು ಅದೇ ಥರನೇ ಅವ್ರಿಗೆ makeup, hairstyle, ಸ್ಯಾರಿ ಎಲ್ಲ ಮಾಡಿ ಕೊಟ್ಟಿದ್ವಿ. ಫೈನಲ್ ಆಗಿ ತೋರಿಸ್ತೀನಿ 3 ಮೆಂಬರ್ಸ್ ಕೂಡ ಹೇಗೆ ಕಾಣಿಸ್ತಿದ್ದಾರೆ ಅಂತ. ಅವ್ರಿಗೆ ನಮ್ಮ ವರ್ಕು ಇಷ್ಟ ಆಗಿದ್ದಕ್ಕೆ ಮದುವೆ ಮತ್ತು ಬೀಗರೂಟಕ್ಕೂ ಕೂಡ ನೀವೇ ಬಂದು ಮಾಡಿಕೊಡ್ಬೇಕಂತ ಹೇಳಿದ್ದಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ನಾವು ಎಷ್ಟು ಪೇಷನ್ಸಿಂದ ವರ್ಕ್ ಮಾಡ್ತೀವೋ ಅವರು ಕೂಡ ಅಷ್ಟೇ ಪೇಷನ್ಸಿಂದ ಕೂತ್ಕೊಂಡು ಮಾಡಿಸ್ಕೊಂಡ್ರು. ಇದು ಬಂದು ಅವರ ಮನೆಯಲ್ಲಿ ಅವ್ರ ಮಗಂದು ಎಂಗೇಜ್ಮೆಂಟ್ ನಡೀತಾ ಇತ್ತು. ಹಂಗಾಗಿ ಅಮ್ಮ ಮತ್ತು ಚಿಕ್ಕಮ್ಮ ಮತ್ತು ಅವ್ರ ತಂಗಿ ರೆಡಿಯಾಗಿದ್ದು. ಸಿಂಪಲ್ಲಾಗಿ ಕ್ಯೂಟಾಗಿ ಎಲ್ಲರೂ ಕೂಡ ಚೆನ್ನಾಗಿ ಕಾಣಿಸ್ತಿದ್ರು. ಅವ್ರು ಕೇಳಿದ ಥರನೇ ಬಂದಿತ್ತು. ಅವರು ಏನು ಹೇಳಿದ್ರು ವಿಡಿಯೋ ನೋಡಿ ಅಂತ ನಿಮಗೂ ಕೂಡ ಹಾಗೆ ತೋರಿಸ್ತೀನಿ. ಹಾಗೆ ಈ ಒಂದು ವಿಡಿಯೋದಲ್ಲಿ ಕ್ಲಾಸಸ್ ಎಲ್ಲ ಯಾವ ರೀತಿ ನಡೀತಿದೆ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಹಾಗೆ ಇವತ್ತು ಇನ್ನೊಂದು ಕಡೆ ನಮಗೆ ಸೀಮಂತ makeup ಕೂಡ ಬುಕ್ ಆಗಿತ್ತು, ಅಲ್ಲಿಗೂ ಹೋಗಬೇಕಿತ್ತು. ಇಲ್ಲಿ ಮುಗಿಸ್ಕೊಂಡು ಅಲ್ಲಿಗೆ ಬರ್ತೀನಿ ಅಂತ ನಾನು ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೆ. ಕರೆಕ್ಟ್ ಟೈಮ್ಗೆ ಹೋಗಿ ಅಲ್ಲೂ ಕೂಡ ನಮ್ಮ ವರ್ಕ್ನ ಮುಗಿಸಿ ಕೊಟ್ವಿ. ನಿಮಗೆ ತೋರಿಸ್ತೀನಿ ಅಲ್ಲಿ ಹೇಗೆ ಬಂದಿತ್ತು makeup ಮತ್ತು hairstyle, ಸ್ಯಾರಿ ಎಲ್ಲ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಈಗ ಬನ್ನಿ ಅವ್ರಿಗೆ ಏನು ಅನ್ನಿಸ್ತು ನಮ್ಮ ವರ್ಕ್ ಅಂತ ಕೇಳೋಣ. ಏನು ಅನಿಸ್ತು? ಇಷ್ಟ ಆಯ್ತಾ? ತುಂಬ ಇಷ್ಟ ಆಯ್ತು.
ಹೇಗೆ
ತುಂಬ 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 ಇಷ್ಟ ಆಯ್ತು.
ಇಷ್ಟ ಆಯ್ತಾ ನಿಮಗೆ? ನೀವು ಕೇಳ್ದಂಗೆ ಬಂದಿದ್ಯಾ?
ಕೇಳಿದೆ.
Thank you. ಅಲ್ಲಿ ವರ್ಕ್ ಮುಗಿಸೋ ಅಷ್ಟರಲ್ಲಿ 9 ಗಂಟೆ ಆಗಿತ್ತು. ಟಿಫನ್ ಮಾಡಿ ಅಂತ ತುಂಬಾ ಬಲವಂತ ಮಾಡಿದ್ರು. ಇಲ್ಲ ಬೇಡ ಅಂತ ಅಂದ್ವಿ. ಸರಿ ಆಯಿತು ತಗೊಂಡೋಗಿ ಅಂದ್ಬಿಟ್ಟು ತುಂಬಾ ಬಲವಂತ ಮಾಡಿ ಕೊಟ್ಟರು. ಅಷ್ಟು ಕೇರ್ ಮಾಡಿದ್ರು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಖುಷಿ ಆಯಿತು. ನಾವು ಇನ್ನೊಂದು ಕಡೆ ವರ್ಕ್ ಇದ್ದಿದ್ದರಿಂದ ಹಾಗೆ ಹೋಗ್ತಾ ಅಂದಿವೆಯಲ್ಲಿ ಕಾರಲ್ಲೇ ಟಿಫನ್ನ ಮಾಡ್ಕೊಂಡ್ವಿ. ಇಲ್ಲಿ ಬಂದಮೇಲೆ ಸೀಮಂತದ್ದು ಮೇಕ್ ಓವರ್ ಕೂಡ ಎಲ್ಲ ಮುಗೀತು. ಬಟ್ ಅಲ್ಲಿ ವೀಡಿಯೋಸ್ ಎಲ್ಲ ಮಾಡಬೇಕಾದ್ರೆ, makeup ಮಾಡಬೇಕಾದ್ರೆ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಇನ್ನೂ ಇಬ್ಬರು ಮಕ್ಳಿಗೆ ಎಕ್ಸ್ಟ್ರಾ makeup, hairstyle, ಸ್ಯಾರಿ ಎಲ್ಲ ಇತ್ತು. ಹಾಗಾಗಿ ಒಂದೇ ಟೈಮ್ಗೆ ಎಲ್ಲರನ್ನೂ ರೆಡಿ ಮಾಡಬೇಕಿತ್ತಲ್ಲ. ಫೈನಲ್ ಆಗಿ ಎಲ್ಲ ವರ್ಕ್ ಆದಮೇಲೆ ನಾನೀಗ ವೀಡಿಯೋಸ್ನ ತೋರಿಸ್ತಾ ಇದ್ದೀನಿ. ಇವರಂತೂ ಎಷ್ಟು ಚೆನ್ನಾಗಿ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ರು ಅಂದರೆ ನೋಡಿ, ಮನೆ ಒಳಗಡೆನೆ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿಸಿದ್ದಾರೆ. ಹಾಗೆ ಅವ್ರದ್ದು ಸ್ಯಾರಿ, ಜುವೆಲ್ಸು ಮತ್ತು makeup, hairstyle, ಸ್ಯಾರಿ ಎಲ್ಲದೂ ಅಷ್ಟೇ ತುಂಬಾ ಚೆನ್ನಾಗಿ ಎಲ್ಲ ಪ್ಲ್ಯಾನ್ ಮಾಡಿ ಇದೇ ಥರ ಬೇಕಂತ ಕೇಳಿ ಮಾಡಿಸ್ಕೊಂಡಿದ್ರು. ಆಲ್ಮೋಸ್ಟ್ ಇದೂ ಅಷ್ಟೇ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋ ಅವ್ರಿಗೆ ನಾನು ಅಪ್ಲೋಡ್ ಮಾಡೋ ಅಷ್ಟರಲ್ಲಿ ಆಲ್ರೆಡಿ ಅವ್ರಿಗೆ ಗರ್ಲ್ ಬೇಬಿ ಡೆಲಿವರಿ ಆಗಿದೆ. ಅಮ್ಮ ಮಗು ಇಬ್ಬರು ಆರೋಗ್ಯವಾಗಿ ಖುಷಿಯಾಗಿರಲಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ. ಅಲ್ಲಿ ನಾವು ವರ್ಕೆಲ್ಲ ಮುಗಿಸ್ಕೊಂಡು ಹೊರಡೋ ಅಷ್ಟರಲ್ಲಿ 11:30 ಆಗಿತ್ತು. ಡೈರೆಕ್ಟಾಗಿ ಅಕಾಡೆಮಿಗೆ ಬಂದ್ವಿ. ಇವತ್ತು ಮಕ್ಕಳಿಗೆ ಸ್ಕೂಲ್ ರಜಾ ಕೊಟ್ಟಿದ್ದರು, ಹಾಗಾಗಿ ಮನೆಯವ್ರ ಜೊತೆ ಇದ್ದರು ಮಕ್ಕಳು. ಕ್ಲಾಸಸ್ಗೆ ಬಂದಮೇಲೆ ಆ್ಯಸ್ ಯೂಶುವಲ್ ನಮ್ಮದು hairstyle ಕ್ಲಾಸ್ ನಡೀತಾ ಇತ್ತು. ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಅಂತ ನೀವಿಲ್ಲಿ ನೋಡ್ಬೋದು. ತುಂಬಾ ಚೆನ್ನಾಗಿ ಎಲ್ಲರೂ ಕೂಡ ಪ್ರಾಕ್ಟೀಸ್ನ ಮಾಡ್ತಿದ್ದಾರೆ. ಹಾಗೆ ಏನೇ ಹೇಳ್ಕೊಟ್ರು ಇಂಟ್ರೆಸ್ಟಿಂಗಾಗಿ ಕೇಳ್ತಾರೆ. ಅದೊಂದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಏನೇ ಒಂದು ಕಲಿತೀವಿ ಅಂದರೆ ಅದ್ರ ಮೇಲೆ ತುಂಬಾ ಇಂಟ್ರೆಸ್ಟ್ ಇರಬೇಕು. ಸುಮ್ಮನೆ ಏನೋ ಬಂದ್ವಾ ಹೋದ್ವಾ ಅಂತಂದರೆ ಅದು ಆಗಲ್ಲ. ನಾವು ಎಷ್ಟು ಹೇಳ್ಕೊಡ್ತೀವೋ ಅದನ್ನು ಕಲಿಯೋದಕ್ಕೂ ಕೂಡ ಅವ್ರಿಗೆ ತುಂಬಾ ಇಂಟ್ರೆಸ್ಟ್ ಇರಬೇಕು. ಅದೇ ರೀತಿ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ನ ಮಾಡ್ತಿದ್ದಾರೆ. ಹಾಗೆ ಇದು ಬಂದು ಅದು ನೆಕ್ಸ್ಟ್ ಡೇ ನಮ್ಮ ಸ್ಟೂಡೆಂಟ್ ಒಬ್ರದ್ದು ಬರ್ತಡೇ ಕೂಡ ಇತ್ತು. ಅದನ್ನು ಕೂಡ ಹಾಗೆ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಹೊರಗಡೆ ಎಲ್ಲ ಹೋಗೋಷ್ಟು ಟೈಮ್ ಇರಲಿಲ್ಲ, ಯಾಕಂದರೆ ನಾನು ಕೂಡ ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ, ಅವರು ಕೂಡ ಎಲ್ಲರೂ ಆ ಟೈಮಿಗೆ ಸರಿಯಾಗಿ ಮನೆಗೆ ಹೋಗಬೇಕು, ಫ್ಯಾಮಿಲಿ ಆ ಥರ ಎಲ್ಲ ಇರೋದ್ರಿಂದ ಇಷ್ಟು ಜನ ಹೊರಗಡೆ ಹೋದರೆ ಇನ್ನೂ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ ಅಂದ್ಬಿಟ್ಟು ಇಲ್ಲೇ ಸಿಂಪಲ್ಲಾಗಿ ಸೆಲೆಬ್ರೇಟ್ನ ಮಾಡಿದ್ವಿ. ನನ್ನ ಸುತ್ತಮುತ್ತ ಇರೋರು ಎಲ್ಲರೂ ಕೂಡ ಖುಷಿಯಾಗಿರಬೇಕು ಅನ್ನೋದು ಅಷ್ಟೇ ನನ್ನ ಇಂಟೆನ್ಷನ್ ಆಗಿತ್ತು. ಆ ಬರ್ತಡೇ ಗರ್ಲು ಕೂಡ ಖುಷಿಯಾದರು. ಹಾಗೆ ಅದರಿಂದ ಅಲ್ಲಿ ಒಂದು ಒಳ್ಳೆ ವಾತಾವರಣ ಕ್ರಿಯೇಟ್ ಆಯ್ತು ಅಂತಲೇ ಹೇಳ್ಬೋದು ಅಷ್ಟೇ. ಎಲ್ಲರೂ ಕೂಡ ಖುಷಿಪಟ್ಟರು, ನೋಡ್ತಿರ್ಬೋದು, ಎಲ್ಲರೂ ಕೂಡ ವಿಶ್ ಮಾಡಿದ್ರು. ಹಾಗೆ ನಾವು ಕೂಡ ಎಲ್ಲರೂ ವಿಶ್ ಮಾಡೋಣ, ಅವರ ಆಸೆ ಕನಸುಗಳು ಎಲ್ಲದೂ ಈಡೇರಲಿ, ಅವ್ರು ಏನು ಅಂದ್ಕೊಂಡಿದ್ದಾರೋ ಅವರ ಲೈಫಲ್ಲಿ ಅದು ಆದಷ್ಟು ಬೇಗ ಎಲ್ಲ ನೆರವೇರಲಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ. ಹಾಗೆ ನೀವು ಕೂಡ ವಿಶ್ ಮಾಡಿ. ಎಲ್ಲರಿಗೂ ಆ ಬರ್ತಡೇ, ನಾವು ಹುಟ್ಟಿದ ದಿನ ಅಂದರೆ ಅದು ಒಂಥರ ಸ್ಪೆಷಲ್ ಡೇ ಅಲ್ವಾ, ಅದನ್ನು ನಾವು ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಸ್ಪೆಷಲಾಗಿ ಅವ್ರಿಗೆ ವಿಶ್ ಮಾಡೋಕ್ಕೆ ಟ್ರೈ ಮಾಡೋಣ ಅಷ್ಟೇ. ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಹಾಗೆ ಇನ್ನೇನು ಎಲ್ಲರೂ ಕೂಡ ಮನೆಗೆ ಹೊರಡೋ ಟೈಮ್ ಆಗಿತ್ತು. ಹಾಗಾಗಿ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ಕೊಡೋಣ ಅಂದ್ಬಿಟ್ಟು ತಂದಿದ್ವಿ. ಹಾಗೆ ನಮ್ಮ ಓಲ್ಡ್ ಸ್ಟೂಡೆಂಟ್ಸು ಕೂಡ ಎಲ್ಲ ಬಂದಿದ್ದರು. ಆವಾಗವಾಗ ಬರ್ತಾ ಇರ್ತಾರೆ. ಏನಾದರೂ ಅವ್ರಿಗೆ ಏನೋ ವರ್ಕ್ ಇತ್ತು ಕುಣಿಗಲಲ್ಲಿ ಅಂದ್ಬಿಟ್ಟು ಬಂದಿದ್ದರು. ಹಾಗೆ ಅವರು ಕೂಡ ಇವತ್ತು ಕ್ಲಾಸ್ ಹತ್ರ ಬಂದಿದ್ದರು. ಹೇಗೋ ಬಂದಿದ್ರಲ್ಲ ಅಂತ ಎಲ್ಲರೂ ಕೂಡ ಇವತ್ತು ಜೊತೆಯಲ್ಲಿ ಸೇರಿ ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಕ್ಲಾಸಸ್ ಎಲ್ಲ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಹಾಗೆ ನಾನು ಸ್ವಲ್ಪ ಕ್ಲಾಸ್ ಟೈಮಲ್ಲಿ ಬ್ಯುಸಿ ಇರ್ತೀನಿ, ಆ ಸ್ಟೂಡೆಂಟ್ಸ್ ಎಲ್ಲ ಜಾಸ್ತಿ ಇರೋದ್ರಿಂದ ಆ ಟೈಮನ್ನು ಅವ್ರಿಗೋಸ್ಕರ ಅಂತಲೇ ಕೊಡ್ತೀನಿ. ಅದು ಅವರೆಲ್ಲ ಹೋದ್ಮೇಲೆ ಕಸ್ಟಮರ್ಸ್ ಇರ್ತಾರೆ. ಹಂಗಾಗಿ ಆ ರೆಗ್ಯುಲರಾಗಿ ವೀಡಿಯೋಸ್ನ ಮಾಡೋಕ್ಕೆ, ಹಾಗೆ ಮನೆಗೆ ಬಂದಾಗಂತೂ ಮನೆ ಕೆಲಸಗಳೇ ಆಗೋಗುತ್ತೆ, ಫುಲ್ಲು ರೆಗ್ಯುಲರಾಗಿ ವೀಡಿಯೋ ಮಾಡೋಕ್ಕೆ ಆಗ್ತಿಲ್ಲ. ನೆಕ್ಸ್ಟ್ ಡೇ ಮೆಹಂದಿ ಕ್ಲಾಸ್ ಇತ್ತು, ಅದರ ಒಂದು ಸ್ವಲ್ಪ ಹೈಲೈಟ್ಸ್ನ ನಿಮಗೆ ಈಗ ನಾನು ಆ್ಯಡ್ ಮಾಡ್ತೀನಿ. ಇದು ಯಾರಿಗಾದರೂ ಮೆಹಂದಿ ಕಲಿಯೋಕ್ಕೆ ಇಂಟ್ರೆಸ್ಟ್ ಇರೋರಿಗೆ, ಅದ್ರ ಬಗ್ಗೆ ಐಡಿಯಾ ಇರೋರಿಗೆ ಹೆಲ್ಪ್ ಆಗ್ಬೋದು ಅಂತ.
ಅಂತ. ಸೊ ಪ್ರೊಫೆಷನಲ್ ಮೆಹಂದಿ ಆರ್ಟಿಸ್ಟ್. ನನಗೆ ಲೈಕ್ 10 ಇಯರ್ಸಿಂದ ಎಕ್ಸ್ಪೀರಿಯನ್ಸ್ ಇದೆ. ಬಟ್ ನಾನು ಈ ಒಂದು ಫೀಲ್ಡಿಗೆ ಬಂದು ಒಂದು 3 ಇಯರ್ಸ್ ಆಯಿತು. ಮೀನ್ಸ್ ಪ್ರೊಫೆಷನಲ್ ಆಗಿ ಮಾಡಿದ್ದು. ಮುಂಚೆ ಜಸ್ಟ್ ಪ್ಯಾಷನ್ನು, ಇಂಟ್ರೆಸ್ಟು, ಲೈಕ್ ಆ ಥರ. ಬಟ್ ಇದು ಕಂಪ್ಲೀಟ್ ಪ್ರೊಫೆಷನಲ್ ಆಗಿ ತೊಗೊಂಡು ನಾನು ಈಗ ಒಂದು 3 ಇಯರ್ಸ್ ಆಯಿತು. ಆ್ಯಂಡ್ ಅಗೇನ್ ಫ್ರೀಲಾನ್ಸರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಆನ್ಲೈನ್ ಕ್ಲಾಸಸ್ ಕೂಡ ತೊಗೊಳ್ತಿದ್ದೀನಿ. ಓಕೆ, ಸೊ ಇವಾಗ ಫಸ್ಟಿಗೆ ಪ್ರಾಡಕ್ಟ್ಸ್ ನಾಲೆಡ್ಜ್ ಹೇಳ್ತಾ ಹೋಗ್ತೀನಿ. ಸೊ ಪ್ರಾಡಕ್ಟ್ಸ್ ನಾಲೆಡ್ಜ್ ಅಂದರೆ ಇವಾಗ ನಿಮ್ಗೆ ಗೊತ್ತು, ಮೆಹಂದಿ ಅಂದಿದ ತಕ್ಷಣ ನಿಮ್ಮ ತಲೆಗೆ ಬರೋದೇ ಸಿಂಗ್ ಮೆಹಂದಿ, ಕಾವೇರಿ ಮೆಹಂದಿ, ಅಂಗಡಿಲಿ ಸಿಗೋದು ಹಾಕ್ಬೋದು ಅಂತಲ್ವಾ? ಸೊ ನಮ್ಮ ಒಂದು ಫೀಲ್ಡಲ್ಲಿ ಅದನ್ನ ನಾವು ಯೂಸ್ ಮಾಡಲ್ಲ. ಮೀನ್ಸ್ ರೆಡಿಮೇಡ್ ಕೋನ್ ಯಾವುದನ್ನು ಯೂಸ್ ಮಾಡಲ್ಲ. ಸೊ ಫುಲ್ ಏನು complete pure organic cone. So organic cone ಅಂದ್ರೆ ಈ ರೀತಿ ಇರುತ್ತೆ. ಮೀನ್ಸ್ ನಾವೇ ಪ್ರಿಪೇರ್ ಮಾಡೋದು, ಓಕೆನಾ? ಸೊ ಇದು ಪ್ರಿಪೇರ್ ಮಾಡೋದಕ್ಕೆ ಒಂದು ಸ್ವಲ್ಪ ಇದು ಬೇಕಿರುತ್ತಲ್ವಾ, ಪ್ರಾಡಕ್ಟ್ಸ್, ಪೌಡರ್ ಆಗ್ಬೋದು, ಆಯಿಲ್ಸ್ ಆಗ್ಬೋದು. ಸೊ ಪ್ರಾಡಕ್ಟ್ಸ್ ಹೇಳ್ತಾ ಹೋಗ್ತೀನಿ ಈಗ. ಓಕೆ, ಸೊ ನೋಡಿ, ಇದು ಬಂದು ಪ್ರೇಮ್ ದುಲ್ಹಾನ್ ಅಂತ ಅಲ್ಲಿ ಬಿಗ್ ಬಜಾರ್ ಅಲ್ಲಿ ಅಂಡ್ ಇವನ್ ಆನ್ಲೈನ್ ಅಲ್ಲಿ ಕೂಡ ಸಿಗುತ್ತೆ. ಅಂಡ್ ಸ್ಟಾರ್ಟಿಂಗ್ ಬಂದು 80 ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಅದು ಒಂದು 200 gram, 250 gram, ಕಾಲ್ ಕೆಜಿ ಪೌಡರು. ಅಂಡ್ ಇವನ್ ಡೈರೆಕ್ಟ್ ಬ್ರೈಡ್ಗೆ ಅಟೆಂಡ್ ಮಾಡ್ಬೋದು ನೀವು ಈ ಪೌಡರ್ ಅಲ್ಲಿ. ಅಂದ್ರೆ ಕಲರ್ ಬರುತ್ತಾ ಬರಲ್ವಾ ಅಂತ ಡೌಟ್ ಇರುತ್ತಲ್ವಾ? ಸೊ ಆ ಥರ ಸೇರಿಸ್ಕೊಂಡು. ಓಕೆ, ಸೊ ನೆಕ್ಸ್ಟ್ ಇದನ್ನ ಕಂಟಿನ್ಯೂ ಮಾಡಿ.
ತೋರಿಸ್ತೇನೆ.
ಕರೆಕ್ಟ್ ಇದೆ ನೋಡಿ. ಕರೆಕ್ಟ್. ಸೊ ಇದು ಸ್ವಲ್ಪ ಇದು ಮಾಡ್ಕೊ, ಲೈಕ್ ಈ ಥರ ಆದ್ರೆ ಏನಾಗುತ್ತೆ ಗೊತ್ತಾ? ನಾನು ಹೇಳಿದ್ನಲ್ಲ 30 ಗ್ರಾಮ್ ಕೋನ್ ಅಂತ. ಸೊ ಅಷ್ಟು ಸೈಜ್ ಆಗುತ್ತೆ. ಫಾರ್ ಬಿಗಿನಿಂಗ್ ಪರ್ಪಸ್ಗೆ ನೋಡ್ತೀನಪ್ಪ, ಜಸ್ಟ್ ಇಷ್ಟು ಸ್ಲಿಮ್ ಇದ್ರೆ ಸಾಕು. ಲೈಟಾಗಿ ಫೋಲ್ಡ್ ಮಾಡಿ.
ಅಕ್ಕಂದು ಎಕ್ಸ್ಪೀರಿಯನ್ಸ್ ಕೇಳ್ತೀನಿ ಆಮೇಲೆ, ರಿಸಲ್ಟ್ ಹೆಂಗೆ ಬಂತು ಅಂತ ಹೇಳಬೇಕು. ಫೇಶಿಯಲ್ ಮಾಡ್ತವ್ರೆ ಭವ್ಯ ಅವರು ಅವ್ರ ಅಕ್ಕಂಗೆ. ನೀವು ಅಂತ ಗೊತ್ತಾಗಲ್ಲ ಬಿಡಿ.
ಒಂದು ಕಡೆ ಮೆಹಂದಿ ಕ್ಲಾಸ್ ನಡೀತಿತ್ತು, ಹಾಗೆ ಇನ್ನೊಂದು ಕಡೆ ನಮ್ಮ ಇನ್ನೊಬ್ಬರು ಸ್ಟೂಡೆಂಟ್ ಬಂದು ಅವರ ಸಿಸ್ಟರ್ ಫೇಶಿಯಲ್ಗೆ ಬಂದಿದ್ದರು. ನಾನು ಇಲ್ಲಿ ಕ್ಲಾಸ್ ಕಡೆ ಇದ್ನಲ್ಲ, ಹಂಗಾಗಿ ಅವರೇನೆ ಮಾಡ್ತಾಯಿದ್ರು. ಆಲ್ಮೋಸ್ಟ್ ಈಗೆಲ್ಲ ವರ್ಕ್ನ ಕಲ್ತಿರೋದ್ರಿಂದ ಮ್ಯಾನೇಜ್ ಮಾಡ್ತಾರೆ ಎಲ್ಲರೂ ಕೂಡ. ಅದೊಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು. ಇಲ್ಲಿ ಬಂದು ಮೆಹಂದಿ ಎಲ್ಲ ಯಾವ ರೀತಿ ಆರ್ಗ್ಯಾನಿಕ್ ಕೋನ್ನ ಪ್ರಿಪೇರ್ ಮಾಡಬೇಕು ಅಂತೆಲ್ಲ ಹೇಳ್ಕೊಡ್ತಿದ್ದಾರೆ. ನಿಮಗೆ ಯಾರಿಗಾದರೂ ಡೀಟೈಲಿಂಗ್ ಆಗಿ ನಾನು ಮೆಹಂದಿನ ಕಲಿಬೇಕು, ನನಗೂ ಇಂಟ್ರೆಸ್ಟ್ ಇದೆ ಅನ್ನೋರು ಇವರು ಆನ್ಲೈನ್ ಕ್ಲಾಸಸ್ನು ಕೂಡ ತಗೊತಾರೆ. ಅರೌಂಡ್ ಒಂದು 20 days, 25 days classes ಇರುತ್ತೆ. ಡೈಲಿ ಝೂಮಲ್ಲಿ ಕ್ಲಾಸಸ್ ನಡೆಯುತ್ತೆ. ಆಫ್ಟರ್ನೂನು ಮತ್ತು ನೈಟ್ ಆ ಥರ ಟೈಮಿಂಗ್ಸ್ನ ಅಡ್ಜಸ್ಟ್ ಮಾಡಿಕೊಂಡು ನಿಮ್ಗೆ ಯಾವ ಟೈಮಲ್ಲಿ ಆಗುತ್ತೋ ಆ ಟೈಮಲ್ಲಿ ಕ್ಲಾಸಸ್ಗೂ ಕೂಡ ಜಾಯ್ನ್ ಆಗ್ಬೋದು. ಫೀಸು ಅಷ್ಟೇ ತುಂಬಾ ಕಡಿಮೆನೇ ಇದೆ. ಅರೌಂಡ್ ಒಂದು 2500ಲ್ಲಿ ಆನ್ಲೈನ್ ಕ್ಲಾಸು ಒಂದು 20 ಡೇಸ್ ನೀವು ಆರಾಮಾಗಿ ಕಲಿಬೋದು. ವಿತ್ ಮೆಟೀರಿಯಲ್ಸ್ ಕೂಡ ಅವರೇ ಪ್ರೊವೈಡ್ ಮಾಡ್ತಾರೆ. ಹಾಗಾಗಿ ಒಂದು ಒಳ್ಳೆ ಒಂದು ಆಪರ್ಚುನಿಟಿ ಅಂತಲೇ ಹೇಳ್ಬೋದು ಯಾರಾದರೂ ಮೆಹಂದಿ ಕಲಿಯೋ ಇಂಟ್ರೆಸ್ಟ್ ಇರೋರಿಗೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಅವ್ರದ್ದು ಡೀಟೇಲ್ಸ್ ಎಲ್ಲ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ. ನೀವು ಅವ್ರನ್ನ ಡೈರೆಕ್ಟಾಗಿ ಕೂಡ ಮೀಟ್ ಮಾಡ್ಬೋದು. ನನಗೂ ಇವರು Instagramಲ್ಲಿ ಪರಿಚಯ ಆಗಿದ್ದರು. Instagramಯಿಂದನೇ ನಾನು ಕೂಡ ಇವ್ರದ್ದು ಆನ್ಲೈನ್ ಕ್ಲಾಸೆಲ್ಲ ಅಟೆಂಡ್ ಮಾಡಿ ಆಲ್ಮೋಸ್ಟ್ ಮೆಹಂದಿ ಬಗ್ಗೆ ನಾಲೆಡ್ಜ್ನ ತಿಳ್ಕೊಂಡಿದ್ದೀನಿ. ಬಟ್ ಅದನ್ನು ನನಗೆ ಫುಲ್ ಟೈಮಾಗಿ ನಾನು ಅದನ್ನು ಕಂಪ್ಲೀಟ್ ಮಾಡೋಕ್ಕೆ, ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ ನನಗೆ, ಬೇರೆ ವರ್ಕಲ್ಲಿ ನಾನು ಬ್ಯುಸಿ ಇರೋದ್ರಿಂದ. ಬಟ್ ನಂಗೆ ಈಗಲೂ ಕೂಡ ತುಂಬಾ ಇಷ್ಟ ಇದೆ ಈ ಥರ ಆರ್ಗ್ಯಾನಿಕ್ ಕೋನ್ಸಲ್ಲಿ ಮೆಹಂದಿ ಹಾಕೋದಂದರೆ ನಂಗೆ ತುಂಬಾ ಇಷ್ಟ. ಬಟ್ ನೋಡೋಣ, ಗೊತ್ತಿಲ್ಲ ಫ್ಯೂಚರಲ್ಲಾದರೂ ಅದಾಗುತ್ತೋ ಏನೋ. ಬಟ್ ಈಗ ನನ್ನ ಸ್ಟೂಡೆಂಟ್ಸ್ ಆದರೂ ಕಲೀಲಿ, ಅವ್ರಿಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಅಂದರೆ ಅವ್ರು ಕಂಟಿನ್ಯೂ ಮಾಡಲಿ ಇದನ್ನು ಅಂದ್ಬಿಟ್ಟು ನಾನು ನಮ್ಮ ಒಂದು ಪ್ರೊಫೆಷ್ನಲ್ makeup ಕೋರ್ಸಲ್ಲಿ ಮೆಹಂದಿನೂ ಕೂಡ ಆ್ಯಡ್ ಮಾಡಿದ್ದೀನಿ. ಹಾಗೆ ಹೆಣ್ಮಕ್ಳಿಗೆ ಎಲ್ಲದೂ ಕೂಡ ಗೊತ್ತಿರಬೇಕು. ಈ ಥರ ಗೊತ್ತಿಲ್ಲ ನಮಗೆ ಅಂತ ಹೇಳಂಗೆ ಇರಲ್ಲ. ಯಾರ್ದಾದ್ರು ಫ್ಯಾಮಿಲಿಲಿ ಚಿಕ್ಕ ಪುಟ್ಟ ಫಂಕ್ಷನ್ ಇತ್ತು ಅಂದರೆ, ಇಲ್ಲ ಅವ್ರಿಗೆ ಏನಾದರೂ ಯಾವುದಾದ್ರು ಫಂಕ್ಷನ್ಗಳಿಗೆ ಮೆಹಂದಿ ಬೇಕಂದರೆ, ಅವ್ರ ಮಕ್ಕಳಿದ್ರು ಅಂದರೆ ಅವರೆಲ್ಲ ಆರಾಮಾಗಿ ಅವರೇನೆ ಹಾಕ್ಕೋಬೋದಲ್ಲ ಅಂತ ಅವ್ರಿಗದು ಒಂದು ಇದು ಕೂಡ ಒಂದು ವರ್ಕಾಗಿ ಪ್ರೊಫೆಷ್ನಲಾಗಿ ತಗೊತೀವಿ ಅಂದರೆ ಅದನ್ನು ಕೂಡ ತಗೋಬೋದು ಅಂದ್ಬಿಟ್ಟು ನಮ್ಮ ಕೋರ್ಸಲ್ಲಿ ಅದನ್ನು ಕೂಡ ಆ್ಯಡ್ ಮಾಡಿದ್ದೀವಿ. ಎಲ್ಲರೂ ಕೂಡ ತುಂಬಾ ಇಂಟ್ರೆಸ್ಟಿಂಗಾಗಿ ಕ್ಲಾಸ್ನ ಕೇಳ್ತಿದ್ದಾರೆ.
ಪ್ಯಾಚ್ ವರ್ಕ್ ಅಂತ. ಸೊ ಈ ಪ್ಯಾಚ್ ವರ್ಕ್ ಎಲ್ಲ ನಿಮ್ಗೆ ಅಗೇನ್ ಬ್ರೈಡಲ್ ಅಲ್ಲಿ ಸ್ಟಾರ್ಟ್ ಆಗೋದು, ಅಂದ್ರೆ ಬ್ರೈಡಲ್ ರಿಲೇಟೆಡ್. ಸೊ ಈ ಪ್ಯಾಚ್ ವರ್ಕ್ ನಾವು ಕ್ರಿಯೇಟ್ ಮಾಡಬೇಕು ಅಂದ್ರೆ, ಅಂಡ್ ಅಗೇನ್ ಇದು ವೆಸ್ಟರ್ನ್ ರಿಲೇಟೆಡ್, ಅಂದ್ರೆ ಇಂಡಿಯನ್ ಫಾರ್ಮ್ ವೆಸ್ಟರ್ನ್ ಫಾರ್ಮ್ ಅಂತ ಬರುತ್ತೆ. ಅರೇಬಿಕ್ ಡಿಸೈನ್ ಎಲ್ಲ ಬರುತ್ತಲ್ಲ, ಅದೆಲ್ಲ ವೆಸ್ಟರ್ನ್ ಫಾರ್ಮ್. ಇಂಡಿಯನ್ ಡಿಸೈನ್ ಅಂದ್ರೆ ಇವಾಗ ನಾನು ನೆಕ್ಸ್ಟ್ ತೋರಿಸ್ತೀನಿ. ಓಕೆ, ಸೊ ಇದನ್ನ ಫ್ಲವರ್ ಲೀಫ್ ನ ಯೂಸ್ ಮಾಡ್ಕೊಂಡು ಕ್ರಿಯೇಟ್ ಮಾಡುವಂಥದ್ದು. ಅಂಡ್ ಇಲ್ಲಿ ಮೇಲ್ಗಡೆ ನಿಮಗೆ ಶೈನಿಂಗ್ ತರ ಕಾಣಿಸ್ತಿದೆ ಅಲ್ಲ?
ಈಗಲೇ
ಸೊ ನೀವು ಯಾರು ಮೆಹಂದಿ ಅಪ್ಲೈ ಮಾಡ್ತೀರಾ ಅಲ್ವಾ?
2 ಗಂಟೆ, 2 ಗಂಟೆ ಮೇಲೆ.
ಸೊ ಮೆಹಂದಿ ಹಾಕಿದ್ಮೇಲೆ ಕಂಪ್ಲೀಟ್ ಡ್ರೈ ಆದ್ಮೇಲೆ ಇದ್ರ ಮೇಲೆ ಫೆವಿಕಾಲ್ ಹಾಕ್ತೀವಿ, ಅಂದ್ರೆ ಅದು ಉದುರೋಗ್ಬಾರ್ದು ಅಂತ ಫೀಲ್ ಆಗ, ಅಂದ್ರೆ ಫುಲ್ ಡ್ರೈ ಆಗಿ ಎಷ್ಟು ದಿನ ಇರುತ್ತೆ ಅದು. ಸೊ ಲೈಫ್ ಟೈಮ್ ಇರ್ಬೇಕು ಅಂದ್ರೆ ಅದ್ರ ಮೇಲೆ ನಾವು ಫೆವಿಕಾಲ್ ಹಾಕ್ತೀವಿ. ಇದ್ರಲ್ಲಿ ಎಲ್ಲೂ ಹಾಕಿಲ್ಲ ನೋಡಿ, ಈ ಪೇಜ್ ಹಾಕಿಲ್ಲ. ಸೊ ಇದ್ರಲ್ಲಿ ಯಾವ ತರ ಫಿನಿಶಿಂಗ್ ಕಾಣಿಸ್ತಿದೆ, ಇದ್ರಲ್ಲಿ ಯಾವ ತರ ಫಿನಿಶಿಂಗ್ ಕಾಣಿಸುತ್ತೆ, ಅಂಡ್ ಫೋಟೋಗೂ ಚೆನ್ನಾಗಿ ಕಾಣಿಸುತ್ತೆ.
ನಂದೆಲ್ಲ ಒರಿಜಿನಲ್ ಫೋನ್ ಮೇಲೆ ಒರಿಜಿನಲ್ ಫೋನಲ್ಲಿ ಬರ್ತದೆ.
ಹೌದು,
ಅದೇ ಪ್ರಾಕ್ಟೀಸ್ ಕೋನು
ಫೋನಲ್ಲಿ. ಓಕೆ, ಸೊ ಇದು ಅಷ್ಟೇ ಫ್ಲವರ್ ಬಂಚು.
ನಂದು ಐತೆ ನೋಟ್ಸ್.
ಅಂಡ್ ಚೆಕ್ಸ್ ವರ್ಕ್ ಹೌದಾ?
ಇದೆ ಮ್ಯಾಮ್ ನೋಟ್ಸು.
ಓಕೆ, ಸೊ ಇದು ಚೆಕ್ಸ್ ವರ್ಕ್. ಸೊ ಇವಾಗ ನಿಮ್ಗೆ ಇದರಲ್ಲೂ ಚೆಕ್ಸ್ ವರ್ಕ್ ಹೇಳ್ಕೊಡ್ತೀನಿ. 1, 2, 3 times checks work cover ಆಗುತ್ತೆ. ಸೊ ಇದೆಲ್ಲ ಬೇಸಿಕ್ ಕವರ್ ಆಗೋದು, ಬೇಸಿಕಲ್ ಕವರ್ ಆಗುವಂಥದ್ದು. ಇದು ಟೈಪ್ಸ್ ಆಫ್ ಬಾರ್ಡರ್. ಸೊ ಈ ಬಾರ್ಡರ್ ಅಲ್ಲೂ ಅಷ್ಟೇ ನಿಮಗೆ ಹೆವಿ ಬಾರ್ಡರ್, ಸಿಂಪಲ್ ಬಾರ್ಡರ್ ಎಲ್ಲ ಇರುತ್ತೆ. ಸೊ ಈಗಲೂ ಇವಾಗ ಈ ಬಾರ್ಡರ್ನು ನಾನು ಹೇಳ್ಕೊಡ್ತೀನಿ ನಿಮಗೆ.
ಕಲವರೆ ಕೈ ತೆಗೀರಿ.
ಸೊ ನೆಕ್ಸ್ಟ್ ಬಂದು leaf and veins. So leaf and veins ಇದನ್ನ ಈ ಒಂದು ಟಾಪಿಕ್ ಏನಕ್ಕೆ ನಾವು ಯೂಸ್ ಮಾಡ್ತೀವಿ ಅಂದ್ರೆ, ನಾನು ಫಸ್ಟ್ ತೋರಿಸಿದ್ನಲ್ಲ ನಿಮ್ಗೆ ಪ್ಯಾಚ್ ವರ್ಕ್ ಫ್ಲವರ್ ಬಂಚ್ ಅಂತ, ಆ ಒಂದು ಪ್ಯಾಚಸ್ ನ ಕ್ರಿಯೇಟ್ ಮಾಡ್ಬೇಕಂದ್ರೆ ಮೇನ್ ನಮ್ಗೆ ಇದೇ ಬೇಕಾಗಿರೋದು. ಲೀಫ್ ಅಂಡ್ ವೈನ್ಸ್ ಇಂದ ನಾವು ಆ ಡಿಸೈನ್ ಆರಾಮ್ಸೆ ಕ್ರಿಯೇಟ್ ಮಾಡ್ಬೋದು. And again types of flowers.
ಇಲ್ಲಿ ನೋಡು ಕಾವ್ಯ, phone, ಈ ಫೋನ್ ನೋಡು, ಇದನ್ನ ನೋಡು.
Okay, so flowers ಇಂದನೂ ಆರಾಮ್ಸೆ ನೀವು ಪ್ಯಾಚ್ ವರ್ಕ್ಸ್ ನ ಕ್ರಿಯೇಟ್ ಮಾಡ್ಬೋದು.
ಅಲ್ಲಿ ಕರ್ರಗೆ, ಇಲ್ಲಿ ಬೆಳ್ಳಗೆ.
So next types of jhumka. So ಈ ಜುಮ್ಕಾ ಡಿಸೈನ್ಸ್ ನಾವ್ ಎಲ್ಲಿ ಯೂಸ್ ಮಾಡ್ತೀವಿ ಅಂದ್ರೆ ಫಾರ್ ಜ್ಯುವೆಲ್ರಿ ಡಿಸೈನ್ಸ್ಗೆ, ಜ್ಯುವೆಲ್ರಿ ಡಿಸೈನ್ಸ್ ಯೂಸ್ ಮಾಡ್ತೀವಿ. ಅಂಡ್ ಅಗೇನ್ ಇಂಡಿಯನ್ ಡಿಸೈನ್ ಅಲ್ಲೂ ಎಲಿಮೆಂಟ್ ತರ ಯೂಸ್ ಮಾಡ್ತೀವಿ ಜುಮ್ಕಾ ಡಿಸೈನ್ಸ್ ನ. ಸೊ ಈ ಜುಮ್ಕಾ ಟಾಪಿಕ್ ಎಲ್ಲ ಅಗೇನ್ ಬ್ರೈಡಲ್ ಅಲ್ಲಿ ಕಂಟಿನ್ಯೂ ಆಗುತ್ತೆ. ಅಂಡ್ ಇದು ಕಟ್ ವರ್ಕ್ ಇವಾಗ ಟ್ರೆಂಡಿಂಗ್ ಅಲ್ಲಿ ಇರೋ ಡಿಸೈನ್ ಇದು. ಅಂದ್ರೆ ಇವಾಗ ನೀವು ಬ್ರೈಡ್ಸ್ ಹ್ಯಾಂಡ್ ಮೇಲೆ ನೋಡ್ಬೋದು, ಲೋಟಸ್ ಇರುತ್ತೆ, ಫಿಲ್ಲಿಂಗ್ ಮಾಡಿರ್ತಾರಲ್ಲ, ಸೊ ಅದೆಲ್ಲ cut work related. So cut work topic and ಈಗ ಸ್ವಲ್ಪ ಟ್ರೆಂಡಿಂಗ್ ಅಲ್ಲಿ ಇದೆ ಮೆಹಂದಿನಲ್ಲಿ ಈ cut work. And peacock, types of peacock. So ಈ ಪೀಕಾಕ್ ಬಂದು ಅಗೇನ್ ಬ್ರೈಡಲ್ಗೆ ಸ್ಟಾರ್ಟ್ ನಾವು ಹಾಕುವಂಥದ್ದು, ನಾನ್ ಬ್ರೈಡ್ಸ್ಗೆ ಅದನ್ನೆಲ್ಲ ಹಾಕಲ್ಲ. ನೀವು ಇವಾಗ ಪೀಕಾಕ್ ನ ಡ್ರಾ ಮಾಡ್ತಿದ್ದೀರಾ ಹ್ಯಾಂಡ್ ಮೇಲೆ ಅಂದ್ರೆ ಮೋರ್ ದನ್ 3Kನೇ ಇರುತ್ತೆ ಚಾರ್ಜಸ್. 3000ದಿಂದ ಸ್ಟಾರ್ಟ್ ಮಾಡ್ತೀರಾ ಬ್ರೈಡ್ ಪಿಕಾಕ್ ಅಂತ. Because detailing ಅಷ್ಟೇ ಕೊಡ್ಬೇಕಾಗುತ್ತೆ ಅಂಡ್ ಅಷ್ಟೇ ಟೈಮ್ ಹಿಡಿಯುತ್ತೆ ನಮಗೆ. 5 ನಿಮಿಷಕ್ಕೆ 10 ನಿಮಿಷಕ್ಕೆಲ್ಲ ಹಾಕೋಕ್ಕಾಗಲ್ಲ. ಸೊ ನೆಕ್ಸ್ಟ್ ಬಂದು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್. ಅಂದ್ರೆ ಇವಾಗ ಡೋಲು, ಕಳಸ, ತಬಲ, ಸೊ ಆ ಒಂದು ಎಲಿಮೆಂಟ್ಸ್. ಅಂಡ್ ಅಗೇನ್ ಇದನ್ನು ಕೂಡ ಬ್ರೈಡ್ ಅಂದ್ರೆ ಇವಾಗ ಕ್ಲೈಂಟ್ಸ್ ಎಲ್ಲ ಕಸ್ಟಮೈಸ್ ಹ್ಯಾಂಡ್ ಕೇಳ್ತಾರೆ, ಬ್ರೈಡ್ ಫೇಸೇ ಬೇಕು, ಹುಡ್ಗ ಹುಡುಗಿ ನೇಮೇ ಬೇಕು ಅಂತ. ಸೊ ಅವಾಗ ಅವ್ರಿಗೆ ಹಾಕ್ಬೋದು ನಾವು ತಬಲ.
ಮ್ಯಾಮ್, ಮಧುಗೌಡ ಮಾಡಿಸ್ಕೊಂಡಿದ್ಲಲ್ಲ, ನೋಡಿದ್ರಾ ವಿಡಿಯೋ?
ಯಾರಪ್ಪ?
ಮಧುಗೌಡ.
ಅಗ್ನಿಕುಂಡ. ಸೊ ಇದೆಲ್ಲ ನಿಮ್ಗೆ ವೆಡ್ಡಿಂಗ್ ರಿಚುವಲ್ಸ್ ಅಂದ್ರೆ ಮುಹೂರ್ತದ ಟೈಮಲ್ಲಿ ಬರುತ್ತಲ್ಲ. ಸೊ ಘಟಬಂಧನ ಅಂದ್ರೆ ಹುಡ್ಗ ಹುಡುಗಿದು ಶಲ್ಯ ಮತ್ತೆ ಸರ್ಗು ಗಂಟು ಹಾಕಿರ್ತಾರಲ್ಲ, ಜಸ್ಟ್ ಆ ಒಂದು ಇಮೇಜು. ಅಂಡ್ ಪಲ್ಲಕ್ಕಿ ಅಂತಂದ್ರೆ ಹುಡುಗಿನ ಎಂಟ್ರಿ ಮಾಡ್ತಾರಲ್ಲ ಪಲ್ಲಕ್ಕಿಲಿ. ಸೊ ನಮ್ ಕಡೆ ಇಲ್ಲ, ಬಟ್ ನಾರ್ತ್ ಈಸ್ಟ್ ಕಡೆ ಎಲ್ಲ ಸ್ವಲ್ಪ ಆ ತರ ಜಾಸ್ತಿ. ಬಟ್ ಇವಾಗ ರೆಸಾರ್ಟ್ಗಳಲ್ಲೆಲ್ಲ ಮದ್ವೆ ಮಾಡೋರು ಮಾಡ್ತಾವ್ರು ನಮ್ ಕಡೆ.
ಹೌದು, 5 ಡೇಸ್ ಮದುವೆ.
ಅಲ್ಲಿ. ಅಂಡ್ ಇದು types of elephant. So again elephant ಅಷ್ಟೇ ನಿಮ್ಗೆ ಬ್ರೈಡಲ್ ಟಾಪಿಕ್ ಅಲ್ಲೇನೆ ಕವರ್ ಆಗೋದು. So next, so this is paisley work. So paisley work ಅಂದ್ರೆ ಮ್ಯಾಂಗೋ ಶೇಪ್ಸ್. ಇವಾಗ ನಾರ್ಮಲ್ ಆಗಿ ಯಾರಿಗೆ ಮೆಹಂದಿ ಗೊತ್ತಿಲ್ಲ, ಅವ್ರ ಕೈ ಫೋನ್ ಕೊಟ್ಟಿದ ತಕ್ಷಣ ಅವ್ರು ಹಾಕೋದೇ ಮ್ಯಾಂಗೋ ಶೇಪ್. ಸೊ ಆ ಒಂದು ಪ್ಯಾಸ್ಲೆ ವರ್ಕ್ ಇದು. ಸೊ ಇದನ್ನು ಅಷ್ಟೇ ನಾವು ಇಂಡಿಯನ್ ಡಿಸೈನ್ ಅಲ್ಲಿ ಯೂಸ್ ಮಾಡಲ್ಲ, ಅಗೇನ್ ಅರೇಬಿಕ್ ಫಾರ್ಮ್ ಅಲ್ಲಿ ಮಾತ್ರನೇ. ಏನಪ್ಪ, ಅರೇಬಿಕ್ ಫಾರ್ಮ್ ಅಲ್ಲಿ ಮಾತ್ರ ಈ ಮ್ಯಾಂಗೋ ಶೇಪ್ಸ್ ನ ಯೂಸ್ ಮಾಡ್ತೀವಿ.
ಅರೇಬಿಕ್
And this is types of bride face. Okay, so ಈ ಬ್ರೈಡ್ ಫೇಸ್ ಅಷ್ಟೇ again bride face bridal elements ಅಲ್ಲಿ ಮಾತ್ರ.
ನೀವೇ ಹಾಕಿರೋದು.
ಸೊ ಇಲ್ಲಿ ನೋಡಿ, ಸೈಡ್ ಫೇಸ್ ಇದೆ ಅಂಡ್ ಫ್ರಂಟ್ ಫೇಸ್ ಇದೆ ಅಂಡ್ ವರ್ಮಾಲ, ನೀವು ಸಾರ ಇಟ್ಕೊಂಡಿರೋದು. ಸೊ ಈ ವರ್ಮಾಲ ಇದೆಲ್ಲ ನಿಮಗೆ ಮಾಸ್ಟರ್ ಟು ಅಡ್ವಾನ್ಸ್ ಕ್ಲಾಸಸ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಇದೆಲ್ಲ ಬೇಸಿಕ್ ಟು ಬ್ರೈಡಲ್ ಅಲ್ಲಿ ಈ ಟಾಪಿಕ್ಸ್ ಎಲ್ಲ ಕವರ್ ಆಗುತ್ತೆ. ಯಾರು ಮಾಡಿದ್ರು ಬೇಬಿ ಶವರ್ ಎಲಿಮೆಂಟ್ಸ್ಗೂ ಅಷ್ಟೇ. ಸೊ ಆಕ್ಚುಲಿ ಬೇಸಿಕ್. ಸೊ ಈ ಬುಕ್ ಅಲ್ಲಿ ಇದೆಯಲ್ಲ, ಇದೆಲ್ಲ ಬೇಸಿಕ್ ಡಿಸೈನ್ಸ್. ಅಡ್ವಾನ್ಸ್ ಅಲ್ಲಿ ಇನ್ನೂ ಎಕ್ಸ್ಟ್ರಾ ಡಿಸೈನ್ಸ್ ಕ್ರಿಯೇಟ್ ಆಗುತ್ತೆ.
ಒಂದು ಸ್ವಲ್ಪ ಇಷ್ಟ ಐಡಿಯಾ ಬಂದರೆ ಅದನ್ನು ನೋಡಿದ ತಕ್ಷಣ ಹಾಕ್ಬೋದು.
ಹೌದು. ಎಲ್ಲ ಅರೇಬಿಕ್ ಫಾರ್ಮ್ ಅಲ್ಲಿ ಯೂಸ್ ಮಾಡ್ತೀವಿ ಅಂತ. ಓಕೆ, ಈ ಒಂದು design. So this is Arabic design. Arabic ಅಲ್ಲಿ ಫಿಲ್ಲಿಂಗ್, ಓಕೆನಾ? ಅರೇಬಿಕ್ ಅಲ್ಲಿ ಟೂ ಟೈಪ್ಸ್ ಇರುತ್ತೆ ನಿಮಗೆ. ಅರೇಬಿಕ್ ಅಲ್ಲಿ ತುಂಬಾ ಫಾರ್ಮ್ ಇದೆ. ಇಂಡೋ ಅರೇಬಿಕ್, ಲೈಕ್ ಅರೇಬಿಕ್ ಅಲ್ಲಿ ಇದು filling and this is shading. ಕಾಣಿಸ್ತಿದ್ಯಾ ನೋಡಿ?
ಹ್ಞೂ.
ಓಕೆ, ಸೊ ಇದು ಫಿಲ್ಲಿಂಗ್ ಅಂದ್ರೆ ಒಳಗಡೆ ಶೇಪ್ಸ್ಗೆಲ್ಲ ಫಿಲ್ಲಿಂಗ್ ಮಾಡಿರೋದು, ಡಿಸೈನ್ ಕ್ರಿಯೇಟ್ ಮಾಡಿರೋದು. ಬಟ್ ಇಲ್ಲಿ ಜಸ್ಟ್ ಶೇಡಿಂಗ್ ಕೊಟ್ಟಿರೋದು.
ಶೇಡಿಂಗ್.
ಸೊ ಶೇಡಿಂಗ್ ಕೊಟ್ಟಾಗ ಪ್ರೈಸ್ ಅಮೌಂಟ್ ಕಡಿಮೆ ಆಗುತ್ತೆ, ಅಗೇನ್ ಫಿಲ್ಲಿಂಗ್ ಕೊಟ್ಟಾಗ ಪ್ರೈಸ್ ಅಮೌಂಟ್ ಜಾಸ್ತಿ ಆಗುತ್ತೆ. Because ಈ ಶೇಡಿಂಗ್ ಕೊಡೋದು ನಾವು ಒಂದು 20 ಮಿನಿಟ್ಸ್, 30 ಮಿನಿಟ್ಸ್ಗೆಲ್ಲ ಕವರ್ ಮಾಡ್ಬಿಡ್ಬೋದು. ಅಂಡ್ ಹೆವಿ ವರ್ಕ್ ಅಂತಾನೂ ಅನ್ಸಲ್ಲ.
ಮತ್ತೆ ಆ ಡಿಸೈನ್ ಹಾಕೋದಕ್ಕೂ ಈ ಶೇಡಿಂಗ್ ಕೊಡೋದಕ್ಕೂ ಒಂದೇ ಕೋನು ಅಷ್ಟೇ ಖರ್ಚಾಗುತ್ತಾ?
ಇಲ್ಲ,
ಜಾಸ್ತಿ ಖರ್ಚಾಗುತ್ತೆ?
ಇದಕ್ಕೆ ಜಾಸ್ತಿ ಆಗುತ್ತೆ,
ಫಿಲ್ಲಿಂಗಿಗೆ ಜಾಸ್ತಿ ಆಗುತ್ತೆ ಮ್ಯಾಮ್. ಇದು ಇಲ್ಲಿ ರೋಡ್ ಸೈಡಲ್ಲೆಲ್ಲ ಹಾಕ್ತಾರಲ್ಲ, ಅವರೆಲ್ಲ ಬರೀ ಶೇಡಿಂಗೇ ಮಾಡೋದು,
ಶೇಡಿಂಗಿಗೆ ಕಡಿಮೆ. ಶೇಡಿಂಗೇ ಮಾಡೋದು.
ಶೇಡಿಂಗ್ ಹಾಕೋದು.
ಫಿಲ್ಲಿಂಗ್ ಮಾಡಲ್ಲ.
ಅದಕ್ಕೆ ಅವ್ರು 200 ರೂಪಾಯಿ 300 ರೂಪಾಯಿ ತಗೊಂತಾರೆ.
ಹೌದು ಹೌದು, ಆದರೆ ಎಷ್ಟು ತುಂಬ ಫಾಸ್ಟಾಗಿ ಹಾಕ್ತಾರೆ,
ಹೌದು, ಫಾಸ್ಟಾಗಿ ಹಾಕ್ತಾರೆ. ಆಮೇಲೆ ಫುಲ್ ದಪ್ಪ ದಪ್ಪ ಹಾಕ್ತಾರೆ.
ದಪ್ಪ ದಪ್ಪ ಲೈನ್.
ಥಿನ್ ಲೈನ್ಸ್ ಇರೋದೇ ಎಲ್ಲ ಫುಲ್ ದಪ್ಪ ದಪ್ಪ ಹಾಕ್ತಾರೆ.
ಹೌದು, ಬಟ್ ಫಾಸ್ಟಾಗಿ ಹಾಕೋದು ನೋಡೋದೇ ಚೆನ್ನಾಗಿರುತ್ತೆ, ಎಷ್ಟು ಬೇಗ ಪಟ ಪಟ ಪಟ.
ಕೈ ಪಡ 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 ಅಂತ. ಓಕೆ, ಸೊ ನೆಕ್ಸ್ಟ್ ಇದು ದುಬೈ ಹ್ಯಾಂಡು. ಸೊ ವೆಸ್ಟರ್ನ್ ಅಲ್ಲಿ ತುಂಬಾ ಟೈಪ್ಸ್ ಆಫ್ ಡಿಸೈನ್ ಇರುತ್ತೆ. ಓಕೆ, ಸೊ ಅದರಲ್ಲಿ ಇದನ್ನ ದುಬೈ ಹ್ಯಾಂಡ್ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಅಗೇನ್ ಈ ಪ್ರೈಸಸ್ ಎಲ್ಲ ಬಂದ್ರೆ 2.5 ಇಂದನೂ ನೀವು ಚಾರ್ಜ್ ಮಾಡ್ಬೋದು. ಫ್ರಂಟ್ ಹ್ಯಾಂಡು, ಬ್ಯಾಕ್ ಹ್ಯಾಂಡು ಎಲ್ಲ ಸೇರಿ. ಸೊ ನೆಕ್ಸ್ಟ್ ಇದು ಇಂಡಿಯನ್ ಡಿಸೈನ್. ಇವಾಗ ನೀವೇನ್ ಪ್ರಾಕ್ಟೀಸ್ ಮಾಡ್ತೀರಾ ಅಲ್ವಾ, ನೀಟಾಗಿ ಪ್ರಾಪರ್ ಆಗಿ ಪ್ರಾಕ್ಟೀಸ್ ಮಾಡಿದ್ರೆ ಆರಾಮ್ಸೆ ಇಷ್ಟು ಡಿಸೈನ್ ನೀವು ಇವತ್ತು ಹಾಕ್ಬೋದು.
ಹ್ಞೂ.
Indian design. ಯಾಕೆ ಹಾಕ್ಬೋದು?
<laughs> ಏ, ಅದು ಎಷ್ಟು ಈಸಿ ಅವ್ರು ನೋಡು.
ಹೌದು, ಅಂತಾರೆ.
<laughs> ಏ, ಅದೇ ಈಸಿ ಇರೋದ್ರಲ್ಲಿ ಈಸಿ ಎಷ್ಟದು.
ಹೌದು, ನಿಮಗೆ ನೋಡಕ್ ಹಂಗ ಅನ್ಸುತ್ತೆ.
ಹಾಂ, ಹೌದು,
ಇವಾಗ ನಾನು ಹೇಳ್ಕೊಡ್ತೀನಲ್ಲ ಫ್ರಮ್ ಬೇಸಿಕ್ ಇಂದ ಲೈನ್ಸು, ಚೆಕ್ಸ್ ಎಲ್ಲ, ಅದ್ ಕಲ್ತ್ಮೇಲೆ ನಿಮ್ಗೆ ಇದು ಈಸಿ ಅನ್ಸುತ್ತೆ.
ಮೆಹಂದಿ ಹಿಡಿಯೋದು ಕಲ್ತ್ರೆ ಈಸಿ ಅದು.
ಈಸಿ ಅನ್ಸುತ್ತೆ. ಅಂದ್ರೆ ಡಿಸೈನ್ ನಾನು ಹೇಳ್ಕೊಡ್ತೀನಲ್ಲ, ಸೊ ಅದನ್ನು ಅದ್ ಕಲ್ತ್ಮೇಲೆ ನಿಮ್ಗೆ ಇದು ಈಸಿ ಅನ್ಸುತ್ತೆ. ನೋಡಿದ ತಕ್ಷಣ ಹಂಗೆ ಅನ್ಸೋದು, ಇದು ನಾನು ಹಾಕ್ತೀನಾ ಅಂತ, ಬಟ್ ಹಾಕ್ತೀರಾ.
<laughs> ಹಾಕ್ಬೇಕಿವತ್ತು.
ಓಕೆ, ಸೊ ನೆಕ್ಸ್ಟ್ ಇದು ಮಂಡಲ ಡಿಸೈನ್ಸ್. ಸೊ ನೀವು ಜಸ್ಟ್ ಬೇಸಿಕ್ ಕಲ್ತ್ರೆ ಸಾಕು, ಈ ಒಂದು ಮಂಡಲ ಡಿಸೈನ್ ಆರಾಮ್ಸೆ ಈಸಿಯಾಗಿ ಹಾಕ್ಬೋದು ನೀವು. ನೀವೇನ್ ಹೇಳ್ತೀರಾ, ಈಸಿಯಾಗಿ ಆರಾಮ್ಸೆ ಹಾಕ್ಬೋದು, ನಾನ್ ತಾನೇ ಹಾಕೋದು.
ಬಟ್ ಇಲ್ಲ, ಹಾಕ್ಬೋದು. ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ ಆರಾಮ್ಸೆ ಹಾಕ್ಬೋದು. ಅಂಡ್ ಇದನ್ನೆಲ್ಲ ಸೈಡ್ಸ್ ಇರ್ತಾರಲ್ಲ, ಬ್ರೈಡ್ ಬಿಟ್ಟು ಸೈಡ್ಸ್ ಇರ್ತಾರಲ್ಲ, ಸೊ ಅವ್ರಿಗೆ ನಾವು ಆರಾಮ್ಸೆ ಹಾಕ್ಬೋದು. ಅಂದ್ರೆ ಇಷ್ಟ ಇರ್ತಾರಲ್ಲ ಅವ್ರಿಗೆ
ಎಕ್ಸ್ಟ್ರಾ ಸಡನ್ ಆಗಿ ಬಂದು ಹಾಕಿ ಸಿಂಪಲ್ ಆಗಿ ಅನ್ನೋರಿಗೆ.
ಕೇಳ್ತಾರೆ. ಇಲ್ಲಿ ಕೇಳ್ತಾರೆ ಇಲ್ವೋ, ಬೆಂಗಳೂರಲ್ಲಂತೂ ಫೋನ್ ಮಾಡಿ ನನ್ಗೆ ಎರಡ್ ಸೈಡ್ ಅಲ್ಲಿ ಬೇಬಿ ಎಲಿಫೆಂಟ್ ಹಾಕಿ, ಇನ್ನೊಂದು ಪಿಕಾಕ್ ಹಾಕಿ, ಹೌದು ಕೇಳ್ತಾರೆ.
ರಾಜಾರಾಣಿ ಕೇಳ್ತಾರೆ. ಕೇಳ್ತಾರೆ ಕೇಳ್ತಾರೆ.
ಆ ಡೋರ್ ಹಾಕಿ ಮೇಡಮ್, ಡೋರ್ ಒಳಗಡೆ ಪಿಕಾಕ್ ಹಾಕಿ ಮೇಡಮ್ ಅಂತ ಕೇಳಿ, ಹೌದು ಪೂಜಾ ಕೇಳ್ತಾರೆ.
ಕೇಳ್ತಾರೆ, ಹೌದು.
ಸೊ ಕೇಳ್ತಾರೆ, ಪರ್ಟಿಕ್ಯುಲರ್ ಆಗಿ ಕೇಳ್ತಾರೆ. ಬಟ್ ಇಲ್ಲಿ ಕಡಿಮೆ, ಈ ಮಾಗಡಿ kunigal ಸೈಡ್ ಅಲ್ಲಿ ಕಡಿಮೆ. ಸೊ ಈ ತರ ಹ್ಯಾಂಡ್ಸ್ಗೆ ನೀವು ಹಾಕ್ತೀರಾ ಅಂದ್ರೆ ಸ್ಟಾರ್ಟಿಂಗ್ ಬಿಗಿನಿಂಗ್ ಲೆವೆಲ್ ಅಲ್ಲಿ 2.5K ಇಂದ ಚಾರ್ಜ್ ಮಾಡ್ಬೋದು. 2.5 3K ಇಂದ ಆರಾಮ್ಸೆ ಚಾರ್ಜ್ ಮಾಡ್ಬೋದು.
ಸಿಂಗಲ್ ಒಂದ್ ಸೈಡ್.
ಇಲ್ಲ, ಎರಡು ಹ್ಯಾಂಡ್ಗೆ ಸಿಂಗಲ್ಗೆ ಹಾಕೊಡ್ತಾರೆ, ಕೊಡಲ್ಲ.
ಇಲ್ಲ, ಟೂ ಹ್ಯಾಂಡ್ಸ್, ಸಿಂಗಲ್ ಅಷ್ಟು ಕೊಡಲ್ಲ.
ಸೊ ಎರಡು ಹ್ಯಾಂಡ್ಗೆ. ಅಂಡ್ ಈ ಡಿಸೈನ್ ಇದೆಯಲ್ಲ, ಸೊ ಇದು ಬಂದು ಬ್ರೈಡಲ್ ಡಿಸೈನ್. Because ನೋಡಿ ಇಲ್ಲಿ ಪಲ್ಲಕ್ಕಿ ಡಿಸೈನ್ ಅಂತ ಹೇಳಿದ್ನಲ್ಲ, ಸೊ ಪಲ್ಲಕ್ಕಿ ಕಳಸ, ಎಲಿಫೆಂಟು, ಸೊ ಎಲ್ಲ ಆಡ್ ಆನ್ ಆಗಿರೋದ್ರಿಂದ ಇದಕ್ಕೆ 3K ಇಂದ ಚಾರ್ಜ್ ಮಾಡ್ಬೋದು.
ಕಳ್ಸ ಇದೆ, ಇಲ್ಲಿ ಕಳಸ ಇದೆ, ಎಲಿಫೆಂಟ್ ಪಿಕಾಕ್.
So bridal hand.
Product knowledge, mehndi mixing ಅದೆಲ್ಲ ಕ್ಲಾಸ್ ಆದಮೇಲೆ ಆಫ್ಟರ್ನೂನಲ್ಲಿ ಅವರಿಗೆ ಈ ಥರ ಸಿಂಪಲ್ಲಾಗಿ ಮೆಹಂದಿ ಡಿಸೈನ್ಸ್ನ ಯಾವ ರೀತಿ ಶುರು ಮಾಡಬೇಕು ಅಂತ ಕ್ಲಾಸ್ ಕೂಡ ಇತ್ತು. ಇದರಲ್ಲಿ ಸಿಂಪಲ್ಲಾಗಿ ಬಾರ್ಡರ್ಸು ಮತ್ತು ಡಾಟ್ಸು ಆ ಥರದ್ದೆಲ್ಲ ಯಾವ ರೀತಿ ಇಡಬೇಕು ಅಂತ ಒಂದು ಐಡಿಯಾ ಬರುತ್ತೆ.
So next spiral practice ending bend ಅಂತ ಹಾಕೊಳ್ಳಿ.
ಇದನ್ನು ಬೇಸಿಕ್ನ ಕಲ್ತ್ಬಿಟ್ರೆ ಯಾವ ಒಂದು ಡಿಸೈನ್ನು ಕೂಡ ಈಸಿಯಾಗಿ ಹಾಕ್ತಾ ಹೋಗ್ಬೋದು. ಅದೆಲ್ಲ ಒಂದು ಸ್ವಲ್ಪ ನಾಲೆಡ್ಜ್ನ ಕೊಡ್ತಾಯಿದ್ರು. ಇಲ್ಲಿ ನಮ್ಮ ಮೆಹಂದಿ ಕ್ಲಾಸಲ್ಲಿ ಕಲ್ತಿರೋರು ಮಾನಸ ಆಲ್ರೆಡಿ ಇವರು ವರ್ಕ್ನ ಮಾಡ್ತಾಯಿದ್ದಾರೆ.
ಫಸ್ಟ್ ಸೊ ನೆಕ್ಸ್ಟ್ spiral.
ಅವರು ಕೂಡ ಬಂದಿದ್ದರು ಮ್ಯಾಮ್ನ ಮೀಟ್ ಆಗೋಕ್ಕೆ.
Okay, same spiral ತಗೊಳ್ಳಿ.
ಹಾಗೆ ಕಾವ್ಯ ಅವರು ಕೂಡ ಆನ್ಲೈನ್ ಕ್ಲಾಸಲ್ಲಿ ಈಗ ಅಟೆಂಡ್ ಮಾಡ್ತಿದ್ದಾರೆ.
ಸೊ ಅದು ಸೆಂಟ್ರಲ್ಲಿ
ಅವರು ಕೂಡ ಮ್ಯಾಮ್ನ ಮೀಟ್ ಮಾಡೋಕ್ಕೆ ಅಂತ ಬಂದಿದ್ದರು. ಹಾಗೆ ಫೈನಲ್ ಆಗಿ ನೋಡ್ಬೋದು ಈ ಥರ ಬಂದಿದೆ ಔಟ್ಪುಟ್ಟು, ನಮ್ಮ ಸ್ಟೂಡೆಂಟ್ಸು ಪ್ರಾಕ್ಟೀಸ್ ಮಾಡಿರೋ ಅಂಥದ್ದು ಇದೆಲ್ಲ. ಇದಾದಮೇಲೆ ಹ್ಯಾಂಡ್ಸ್ ಆನ್ ಪ್ರಾಕ್ಟೀಸ್ ಕೂಡ ಇತ್ತು.
ಲೈನ್ ಬಂತಲ್ವಾ, ಈ ಲೈನ್ ಇಂದ ನೀವು ಇಲ್ಲಿ ಏನ್ ಲೈನ್ ತಗೊಳ್ತೀರಾ, ಈ ಲೈನಿಗೆ ಟಚ್ ಆಗ್ಬೇಕು ನೋಡಿ, ಫುಲ್ ಕವರ್ ಆಗುತ್ತೆ. ನೀವು ಜಸ್ಟ್ ಮಧ್ಯ ಮಧ್ಯಕ್ಕೆ ತಗೊಂಬಾರ್ದು. ಓಕೆ, ಸೊ ಫಸ್ಟ್ ಲೈನ್ ತಗೊಳ್ಳಿ.
ಹೀಗೆ.
ಹಾ, ಕರೆಕ್ಟ್. ಇದು ಇಷ್ಟು ಬರುತ್ತೆ.
ಅದ್ರೊಳಗೇನೆ ಬರಬೇಕು ಫಿಲ್ಲಿಂಗ್, ಆಚೆ ಹೋಗ್ಬಾರ್ದು.
ಓಕೆ, ಸೊ 3
ಪೇಪರ್.
ಸೊ ಈ ಫಿಲ್ಲಿಂಗ್ ಎಲಿಮೆಂಟ್ಸ್ ಟ್ರಯಾಂಗಲ್ ಅಲ್ಲಿ ಇದೆಯಲ್ಲ, ಎಲ್ಲಿ ಇದೆ ಟ್ರಯಾಂಗಲ್ ಅಲ್ಲಿ? ಅದೊಂದಲ್ಲ, ಇನ್ನು ಬೇರೆ ಇದೆ ನೋಡಿ, ಅದ್ರಲ್ಲಿ ಇದೆಯಲ್ಲ, ಅದ್ರಲ್ಲಿ ಯಾವ್ದು ಬೇಕಾದ್ರೂ ತಗೊಳ್ಳಿ.
ಯಾವುದು
ಟ್ರಯಾಂಗಲ್
ಅದು ಹೆಂಗ್?
ಮಾಡ್ಬೋದ ಈಸಿ.
ಅದನ್ನ ದೊಡ್ಡ ದೊಡ್ಡದಾಗ ಹಾಕಬೇಕು ಅದು.
ಅಷ್ಟೇ ಅಂತ.
ಯಾವ್ದಾದ್ರು ತಗೊಳ್ಳಿ. ಫಿಲ್ಲಿಂಗ್ ಎಲಿಮೆಂಟ್ಸ್ ಟ್ರಯಾಂಗಲ್ ಅಲ್ಲಿ ಇರೋದು ಯಾವ್ದು ಬೇಕಾದ್ರೂ ತಗೊಳ್ಳಿ.
ಮತ್ತೆ ಅಂದ್ರೆ ಇನ್ನು
ಹಂಗಲ್ಲ, ಟ್ರಯಾಂಗಲ್ ನ ಕ್ರಿಯೇಟ್ ಮಾಡಬಾರ್ದು.
ಇದು 5 to 6 hour class ಇತ್ತು. ನಾನು ಎಲ್ಲದನ್ನು ಫುಲ್ ರೆಕಾರ್ಡ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಹೈಲೈಟ್ಸ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಫೈನಲಾಗಿ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಈ ಥರ ಮೆಹಂದಿನ ಹಾಕ್ಕೊಂಡಿದ್ರು. ಈಗ ಅವ್ರಿಗೆ ಏನು ಅನ್ನಿಸ್ತು ಇವತ್ತಿನ ದಿನ ಅಂತ ಬನ್ನಿ ಕೇಳೋಣ. ಹೇಳಿ, ಏನನ್ನಿಸ್ತು?
ಅಕ್ಕ, ಖುಷಿ ಆಯ್ತು, ಚೆನ್ನಾಗಿ.
ತುಂಬಾ ಚೆನ್ನಾಗಿ ಹೇಳ್ಕೊಟ್ರು, ಅರ್ಥ ಆಗಂಗ್ ಹೇಳ್ಕೊಟ್ರು.
ನಾವ್ ಈ ತರ ಹಾಕೊಂತೀವಿ ಅಂತ ನಮ್ಗ್ ಗೊತ್ತೇ ಇರ್ಲಿಲ್ಲ. ಬಟ್
ಹೇಳಿ, ಗೊತ್ತಿರಲಿಲ್ಲ?
ಸೊ ಹಾಕೊಂಡಿದೀನಿ, ಚೆನ್ನಾಗ್ ಬಂದೈತೆ, ಖುಷಿ ಆಯ್ತು.
ಹಾಂ
ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ.
ಹಾಂ, ಒಂದೇ ದಿನಕ್ಕೆ ಇಷ್ಟು?
ಒಂದೇ ದಿನಕ್ಕೆ ಇಷ್ಟು ಮಾಡ್ಕೊಂತೀವಿ ಅಂತ ಗೊತ್ತಿರ್ಲಿಲ್ಲ.
ಹ್ಞೂ,
ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ.
ಕಂಟಿನ್ಯೂ ಮಾಡ್ತೀರಾ? ಹಾಕೊಂತೀರಾ ಇನ್ಮೇಲೆ ನಿಮಗೆ ನೀವಾದ್ರೂ ಹಾಕೊಳ್ಳೋಷ್ಟು?
ಮಾಡ್ಬೇಕಂತ ಇನ್ಮೇಲಿಂದ ಹಾಕೊಂತೀವಿ.
ಹ್ಞೂ, thanks ಹೇಳ್ಬಿಡಿ ಮ್ಯಾಮ್ಗೆ.
Thank you.
Thank you ma'am.
ಹ್ಞೂ, ಪಕ್ಕ ಪಕ್ಕ ನಿಂತ್ಕೊಳ್ಳಿ, ಡಿಸೈನ್ ಬರಲಿ. ಹಿಂಗೆ ಒಂದೊಂದು ಒಬ್ರು ಹಿಂಗೆ, ಒಬ್ರು ಆ ಕಡೆಯಿಂದ ಕೈಕೊಳ್ಳಿ.
3 ಮೆಂಬರ್ಸ್. ಅದೇನಾದ್ರೂ ನನ್ನ ಫೋನ್ ಇದೆಯಾ?
ಕೆಳಗೆ.
ಇಬ್ರು ಯಾಕೆ?
ಮ್ಯಾಮ್ ಹೇಳಿ ಮ್ಯಾಮ್, ಯಾರು ಚೆನ್ನಾಗಿದೆ, ಯಾರು ಚೆನ್ನಾಗಿದೆ ನೋಡ್ಬಿಟ್ಟು ಹೇಳಿ.
ಇವ್ರದ್ದು ಓಕೆ ಆ್ಯಂಡ್ ಇವ್ರದ್ದು ಓಕೆ.
ಅಷ್ಟೇ.
ಅಲ್ಲ, ಅವ್ರ ಮೂರು ಜನ ಆಮೇಲೆ ಸೆಲೆಕ್ಟ್ ಮಾಡ್ತೀನಿ.
ಹಾಂ,
ಅವ್ರಿಗೆ ಇವ್ರನ್ನೆಲ್ಲ ಎಲಿಮಿನೇಷನ್ ಅಲ್ಲಿ ಇಡ್ತೀನಿ.
Waiting list.
ಇನ್ನೊಬ್ರು ಯಾವ್ದು ನಾನು?
ಅವ್ರದ್ದು ಗೊತ್ತಿಲ್ಲ.
ಈಗ 13ರಲ್ಲಿ.
ನೋಡಿ, ಇವ್ರದ್ದು ಇದೊಂದು ಇಲ್ಲಿ ಚೆನ್ನಾಗಿ ಬಂದಿತ್ತು, ಚೆನ್ನಾಗಿ ಸೆಟ್ ಆಗ್ತಿತ್ತು. ಮೂರು ಚೆನ್ನಾಗಿ ಬಂದಿತ್ತು.
ಇಲ್ಲ, ಒಬ್ರು ಹೇಳ್ಬೇಕಷ್ಟೆ.
ನೀವು ಬ್ಯಾಕ್ ಹ್ಯಾಂಡ್ ಹಾಕ್ಲಿಲ್ವಾ? ನೀವು ಬ್ಯಾಕ್ ಹ್ಯಾಂಡ್ ಹಾಕಿದ್ರಾ? ಓಕೆ,
ಬ್ಯಾಕು ಕಾಂಪ್ಲಿಮೆಂಟ್ರಿ, ಫ್ರಂಟ್ ರೋಸಿಟು.
ಎರಡು ಚೆನ್ನಾಗಿದೆ. ಆಕ್ಚುಲಿ ಇವ್ರದ್ದು ಫುಲ್ ಫಿನಿಶಿಂಗ್ ಕಾಣಿಸ್ತಿದೆ, ಬಟ್ ಇದು ಇಲ್ಲಿ ಮಿಸ್ ಆಯ್ತು.
ಹ್ಞೂ
ಬಟ್ ಇವ್ರದ್ದು ಇಲ್ಲಿ ಚೆನ್ನಾಗಿ, ಈ ಪಾರ್ಟ್ ಚೆನ್ನಾಗಿ ಬಂದಿದೆ.
ಹ್ಞೂ.
ಓಕೆ.
ಯಾರು ಚೆನ್ನಾಗಿ ಹಾಕ್ತೀರಾ ನೋಡೋಣ ಅಂತ ಒಂದು ಇದನ್ನು ಇಟ್ಟಿದ್ವಿ. ಫೈನಲಾಗಿ ಒಬ್ಬರು ಸೆಲೆಕ್ಟ್ ಆದರು. ಆ ಥರ ಎಲ್ಲ ಇದ್ರೇ ಅವ್ರಿಗೂ ಒಂದು ಜೋಶ್ ಇರುತ್ತೆ, ನಾವು ಚೆನ್ನಾಗಿ ಹಾಕಬೇಕು, ನಾವು ಚೆನ್ನಾಗಿ ಹಾಕ್ಬೇಕಂತ. ಫೈನಲಾಗಿ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಹಾಕಿದ್ರು. ಅದರಲ್ಲಿ ಬೆಸ್ಟ್ ಅಂತ 3 ಮೆಂಬರ್ಸ್ ಸೆಲೆಕ್ಟ್ ಆದರು. ಅದರಲ್ಲಿ ಇನ್ನೂ ಒಬ್ಬರು ಫುಲ್ಲು ಚೆನ್ನಾಗಿ ಬಂದಿತ್ತು ಅಂತ ನಂದಿನಿ ಅವರು ಸೆಲೆಕ್ಟ್ ಆದರು. ಅದಾದಮೇಲೆ ಮ್ಯಾಮ್ ಹತ್ರ ಸ್ವಲ್ಪ ಎಲ್ಲರೂ ಮಾತುಕತೆ ಎಲ್ಲ ಮಾಡಿ ಅವರು ಕೂಡ ಹೊರಟರು. ಅಷ್ಟರಲ್ಲಿ ತುಂಬಾ ಚೆನ್ನಾಗಿತ್ತು ಇವತ್ತಿನ ದಿನ ಅಂತ ಅವರು ಕೂಡ ಎಲ್ಲ ಹೇಳಿದ್ರು. ಅದಾದಮೇಲೆ ನಮ್ಮ ಸ್ಟೂಡೆಂಟ್ಸು ಕೂಡ ಎಲ್ಲ ಒಂದು ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿಕೊಂಡು ತುಂಬಾ ಖುಷಿಯಾಗಿ ಇವತ್ತಿನ ದಿನನ ನಾವು ಎಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು.
ಏನ್ ಗೊತ್ತಾ, ನೀವು ಎಷ್ಟು ಇಂಟ್ರೆಸ್ಟ್ ಕೊಡ್ತೀರಾ ನಮಗೂ ಅಷ್ಟು ಇಂಟ್ರೆಸ್ಟ್ ಬರ್ತಿರುತ್ತೆ ಹೇಳ್ಕೊಡೋಕೆ.
ಹೌದು ಹೌದು,
ನೀವೇ ರಿಯಾಕ್ಟ್ ಮಾಡಲಿ ಅಂದ್ರೆ ನಾವೇ ಸುಮ್ಮನೆ.
ನಮ್ದೇನಿಲ್ಲ ಇದ್ರಲ್ಲಿ, ನೀವು ಮಾಡಿ, ನೀವೇ ಇಷ್ಟು ಜನ ಇದ್ದೀರಾ ಅಲ್ಲಿ,
ಅಲ್ಲಿ ಲಾಸ್ಟ್ ಅವ್ರ ಮಧ್ಯಕ್ಕೆ ಬರ್ತಾರೆ ಬಿಡು, ಮಧ್ಯದಲ್ಲಿ ನಿಂತ್ಕೊಂಡು ಸುಮ್ಮನೆ ಇರು.
ಏನಾಗಲ್ಲ, ಪರವಾಗಿಲ್ಲ. ಆಮೇಲೆ ಎಲ್ಲ ಜಾಯಿನ್ ಆಗ್ಬಿಡಿ, ಹಿಂದಕ್ಕೆ ಹೋಗಿ.
ಆಮೇಲೆ ವೇವ್ ಮಾಡೋಣ. ಅದನ್ನೇ ಹೇಳು ಎಲ್ಲ. ನಿನಗ್ ಗೊತ್ತು, ನಮಗ್ ಗೊತ್ತು, ಅವ್ರಿಗೆ ಗೊತ್ತಾ ನೀನ್ ಹೆಂಗ್ ಮಾಡೋದು ಅಂತ ಅವ್ರಿಗೆ ಹೇಳು.
ಏನೇನ್ ಮಾಡ್ತೀರಾ ಪಟ ಪಟ 30 ಸೆಕೆಂಡ್ ಒಳಗ್ ಮಾಡಿ.
ಏನ್ ಮಾಡೋದು ಲಾಸ್ಟ್ ಅಲ್ಲಿ?
ಅವ್ಳೇನೋ ವೇವ್ ಮಾಡೋಣ ಅಂತಲ್ಲ, ಅದನ್ನ ಹೇಳು. ಹಿಂಗ್ ಮಾಡ್ತಾರಂತೆ.
ಟ್ರಯಲ್ ಮಾಡ್ರಪ್ಪ, ಒಂದ್ಸಲ ಬರುತ್ತೆ.
ಅವ್ರು ರೆಕಾರ್ಡ್ ಮಾಡ್ತಾರೆ.
ಅದು ಇನ್ನೊಂದ್ಸತಿ ಮಾಡ್ಕೋಬೋದು.
ಹೇಯ್, ಮಾತ್ ಬಿಟ್ಟು ಮಾಡಿ.
ಇನ್ನ ಆನ್ ಮಾಡಿಲ್ಲ.
ಮಾಡೋದೊಂದ್ಸತಿ.
ಹಾ ಮಾಡಿ ಬನ್ನಿ. ಮೆಹಂದಿ ಕಾಣಿಸ್ತಾ ಆಯ್ತಾ?
ನಾವು ಕಾಣಿಸ್ತಲ್ಲ, ಆದ್ರೆ ಸ್ಲೋ ಮೂಮೆಂಟ್ ಅಲ್ಲಿ
ಹಾ, ಎಲ್ ಕಾಣಿಸ್ತು?
ಅಕ್ಕ, ಇದೆಲ್ಲ ಆಗಲ್ಲ.
ಮಾತ್ರ.
ಹಿಂಗ್ ಇಟ್ಕೊಂಡ್ ಮಾಡೋದು ಅದೊಂದ್ ಲೆಕ್ಕ ಮೆಹಂದಿ ಕಾಣುತ್ತೆ. ನೀವ್ ಹಿಂಗ್ ತೋರ್ಸಿದ್ರೆ ಇದು ಗಾಯ.
ಹಿಂಗ್ ಬಂದು ಹಿಂಗ್ ತೋರ್ಸ್ಬಿಟ್ಟು ಹಿಂಗ್ ಹೋಗಿ.
ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ,
ಹಾ,
ಇಲ್ಲ, ಹಿಂಗ್ ತೋರಿಸ್ರಿ ಬಾಯ್ ಅಂತ.
ಆಮೇಲೆ ಹಿಂಗನ್ನಿ. ಹಿಂಗ್ ಇಟ್ಕೊಳ್ಳಿ.
ಬಾಯ್ ಮಾಡ್ಬೇಡಿ. ಮುಖದ ಹತ್ರ ಇಟ್ಕ, ಎಲ್ಲ ನಿಮ್ ಮುಖದ ಹತ್ರ ಇಟ್ಕೊಂಡಿರಿ ಆಯ್ತಾ?
ಹಾ,
ಒಬ್ರು ಈ ಕಡೆಗೆ ಹೋಗಿ ಒಬ್ರು ಆ ಕಡೆ ತೋರ್ಸ್ಬಿಟ್ಟು ಮೆಹಂದಿನ ಹೋಗಿ.
ನೀವ್ ಈ ಕಡೆ, ನಾನು ಮಧ್ಯದಲ್ಲಿ ನಿಂತ್ಕೊಳ್ಳೋದು.
ನೀವು ಮಧ್ಯೆ ಮುಖ ಮುಚ್ಕೊಂಡು ಹಿಂಗೆ.
ಅಲ್ಲಿಗೆ ಬಾರ, ಹೆಂಗ್ ಮಾಡ್ತೀರಿ? ಪಕ್ಕ ಹೋಗಿ ಸೈಡ್ ಮುಖ ಮುಚ್ಕೊಳ್ಳಿ.
ಮುಖ ಮುಚ್ಕೊಳಣ.
ಯಾವ ಕಡೆ ನೀವು?
Thank you ma'am.
Bye ma'am.
ಬಾಯ್ ತಾಳಿ ಮ್ಯಾಮ್.
ಹಾ.
ಫೈನಲಿ ಮುಗೀತು ಇವತ್ತಿಂದು ಮೆಹಂದಿ ಕ್ಲಾಸು. ಮ್ಯಾಮು ಹೋದ್ರು. ಈಗ ನಮ್ಮ ಸ್ಟೂಡೆಂಟ್ಸ್ಗೆ ಇವತ್ತು ಏನು ಅನಿಸ್ತು ಅಂತ ಕೇಳೋಣ ಬನ್ನಿ. ಹೇಳಿ ಕಲವ್ರೆ.
ಇವತ್ತು ತುಂಬಾ ಚೆನ್ನಾಗಿತ್ತು. ನಾನು ಯಾವತ್ತೂ ಮೆಹಂದಿ ಇಟ್ಕೊಂಡಿರ್ಲಿಲ್ಲ, ಇವತ್ತೇ ಫಸ್ಟ್ ಟೈಮ್ ಇಟ್ಕೊಂಡೆ. ತುಂಬಾ ಚೆನ್ನಾಗಿ ಬಂದಿದೆ.
ಹಾಂ
ನೆಕ್ಸ್ಟ್ ಸೇ ನನ್ನ ಮಗಳ ಕೈಗೆ ಬಿಡಬೇಕು ಅಂತ ಇಷ್ಟಪಟ್ಟಿದ್ದೀನಿ.
ಮ್ಯಾಮು ಹೇಳಿದ್ರಲ್ವಾ ಚೆನ್ನಾಗಿ ಬಂದಿದೆ ಅಂತ, ಖುಷಿ ಆಯ್ತಾ?
ಚೆನ್ನಾಗಿ ಬಂದಿದೆ ಅಂತ ಹೇಳಿ ತುಂಬಾ ಖುಷಿ ಆಯಿತು.
ಕ್ಲಾಸ್ ಮಾಡಿಸಿದ್ ಇವತ್ತೇನು ಲಾಸ್ ಇಲ್ಲ ಅಲ್ವಾ ನಿಮಗೆ?
ಲಾಸ್ ಏನಿಲ್ಲ, ತುಂಬಾ ಎಂಜಾಯ್ ಮಾಡಿದ್ವು ಮೆಹಂದಿಲಿ.
ಹಾಂ ಹಾಂ
ಏನಂದ್ರೆ ತುಂಬಾ ಖುಷಿ ಆಯ್ತು ನನಗೆ.
ಹ್ಞೂ ನನಗೆ ಬರುತ್ತೆ ಅಂತ ಒಂದು ಬಂತ ನಿಮಗೆ?
ಫಸ್ಟ್ ಟೈಮ್ ನನಗೆ ಬಂತು.
ಹಾಂ ಹೇಳಿ ನೀವು.
ತೇಜು ಅವರೇ, ಏನು ಅನಿಸ್ತು ನಿಮಗೆ?
ನನಗೂ ತುಂಬಾ ಖುಷಿ ಆಯ್ತು. ನನಗೂ ಅಷ್ಟೇ ಮೆಹಂದಿ ಎಲ್ಲ ಬಿಡ್ಸಕ್ ಬರ್ತಿರ್ಲಿಲ್ಲ, ಸುಮ್ನೆ ಏನೋ ಒಂದ್ ಹೂ ಅದು ಇದು ಅಂತ ಹಾಕ್ತಿದ್ದೆ ಅಷ್ಟೇ. ಇಷ್ಟ್ ಚೆನ್ನಾಗಿ ಬಿಡಿಸ್ತೇನೆ ಅಂತ ಎಕ್ಸ್ಪೆಕ್ಟೇ ಮಾಡಿಲ್ಲ. ತುಂಬಾ ಖುಷಿ ಆಗ್ತಿದೆ.
Thank you.
ನನಗೂ ತುಂಬಾ ಖುಷಿ ಆಯ್ತು. ಚೆನ್ನಾಗಿ ಬಿಡಿಸಿದೀನಿ, ಮ್ಯಾಮ್ ಚೆನ್ನಾಗಿ ಹೇಳ್ಕೊಟ್ರು, ಚೆನ್ನಾಗಿತ್ತು ಇವತ್ತು.
ಫಸ್ಟ್ ಕಾಂಪ್ಲಿಮೆಂಟ್ ಬಂತಲ್ವಾ, ಚೆನ್ನಾಗಿ ಹಾಕಿದ್ದಾರೆ ಅಂತ.
ನನಗಿನ್ನ ಗಿಫ್ಟ್ ಬಂದಿಲ್ಲ.
ಬರುತ್ತೆ, ಬರುತ್ತೆ, ಬರುತ್ತೆ. ಸಿಂಚನ ಅವರೇ?
ನನಗೂ ಖುಷಿ ಆಯ್ತು.
ಹೇಳಿ ಹೇಳಿ.
ಸ್ವಲ್ಪ ಸ್ವಲ್ಪ ಬರ್ತಿತ್ತು, ಇವಾಗ
ಹೇಳಿ.
ಚೆನ್ನಾಗಿ ಕಲ್ತಿದ್ದೀನಿ ಅನ್ಸುತ್ತೆ.
ಓಕೆನಾ, ಹಾಕ್ಬೋದಾ?
ಹಾಕ್ಬೋದು.
ಯಾರಾದ್ರೂ ಒಂದ್ ಡಿಸೈನ್ ತೋರ್ಸ್ಬಿಟ್ಟು ಹಾಕಿ ಅಂದ್ರೆ ಹಾಕೋಷ್ಟು ನಾಲೆಡ್ಜ್ ಬಂತಲ್ವಾ?
ಹಾಕ್ಬೋದು.
ಪೃಥ್ವಿ ಅವ್ರು ಹೇಳಿ.
ನಾನು ಫಸ್ಟ್ ಟೈಮ್ ಮೆಹಂದಿ ಹಾಕೊಂಡಿರೋದು. ಇಷ್ಟು ಚೆನ್ನಾಗಿ ಹಾಕೋತೀನಿ ಅಂತ ನಿಜ ಗೊತ್ತಿರಲಿಲ್ಲ. ಮ್ಯಾಮ್ ತುಂಬಾ ಚೆನ್ನಾಗಿ ಟೀಚ್ ಮಾಡಿದ್ದಾರೆ.
Thank you. ನೀವು?
ಖುಷಿ ಆಯ್ತು, ಚೆನ್ನಾಗಿ ಹೇಳ್ಕೊಟ್ರು ಮೇಡಮ್.
Thank you.
ನನ್ನ ಡಿಸೈನ್.
ಫೈನಲಿ ಎಲ್ಲರೂ ಖುಷಿಯಾಗಿದ್ದಾರೆ. ಇವತ್ತು ಕ್ಲಾಸ್ ಕೂಡ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಗಿದೆ ಅಲ್ವಾ? ಎಲ್ಲರಿಗೂ thank you. ಹಾಗೆ ಮ್ಯಾಮ್ ಕೂಡ ವಿಡಿಯೋ ನೋಡ್ತಿದ್ರೆ ಅವ್ರಿಗೂ ಕೂಡ ವಿಡಿಯೋ ಮೂಲಕ thanks ಹೇಳೋಣ.
Thank you ma'am.
ಈ ವಿಡಿಯೋ ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಹೊಸದಾಗಿ ಯಾರಾದ್ರು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.